ಅವನ್ ಕಡೆಯಿಂದ ಹೂ ತಗೊಂಡೋಗಿ ಕೊಟ್ಟವರೆಲ್ಲರೂ ಮದುವೆ ಆಗಿದಾರಂತೆ. ಆದ್ರೆ ಅವತ್ ನಾನು ಹೋಗಿದ್ನಲ್ಲ. ಆಮೇಲೆ ಅಳುತ್ತಿರುವನು ಹೂ ಮಾರುವವನು. ಆಸೆ ಪಟ್ಟವ ನಾನು, ಹೂ ಕೊಂಡವ ನಾನು, ನೀ ಮುದುಕಿಯಾದರೂ ನನ್ನ ಮಗುವಂತೆ ಕೇರ್ ಮಾಡುವ ಪ್ರಾಮಿಸ್ ಮಾಡಿದವ ನಾನು. ಅವನ ಹೂ ಕೊಂಡವರಲ್ಲೇ ಮೊದಲನೆಯವನಂತೆ ನಾನು. ಚೂರಾದ ಹೃದಯದೊಂದಿಗೆ ರಿಜೆಕ್ಟ್ ಆಗಿ ಬಂದವನು. ನನ್ನ ನೋಡಿ ಅಳುತ್ತಿರುವನು ಹೂ ಮಾರುವವನು. ಹೋಪಿಂದ ಹೂ ಕೊಂಡವರ ಖುಷಿಯನ್ನಷ್ಟೇ ಕಂಡಿದ್ದನು, ತಾ ಮಾರಿದ ಹೂಗಳನ್ನ ಮುಡಿಯಲ್ಲಷ್ಟೇ ನೋಡಿದ್ದನು. ಸ್ಯಾಡ್ ರಿಯಾಲಿಟಿಯ ಅರಿವಿಲ್ಲದ ಮೂರ್ಖನು ಕಂಡಾಗ ಕಸದಲ್ಲಿರುವ ರಿಜೆಕ್ಟ್ ಆದ ಕನಸುಗಳನ್ನು ಅಳುತ್ತಿರುವನು ಹೂ ಮಾರುವವನು. ನನ್ನ ಗೆಳತಿಯ ಮುಡಿ ಸೇರುವ ಪುಣ್ಯ ನಿನಗೆಲ್ಲವೆಂದಾಗ ಬಾಡುತ್ತಿದ್ದವು ನೀ ಕೊಟ್ಟ ಹೂಗಳು. ನನ್ನ ಡಿಸಪಾಯಿಂಟ್ ಆಗಿರುವ ಮುಖವ ಕಂಡು ಜಲಸ್ಸಾಗುತ್ತಿದ್ದವು ನೀ ಕೊಟ್ಟ ಹೂಗಳು. ಅವಳ ಮುಡಿ ಸೇರಿರುವ ನನ್ನ ಕಾಂಪಿಟೇಷನ್ನ ಕಂಡು ಸಮಾಧಾನಿಸುತ್ತಾ ಹೇಳಿದವು ನನ್ನ ಅಳುವ ಮನಸ್ಸ ಕಂಡು, ದೇವಿಯ ಪಾದವಾದರೂ ಸೇರುವೆನು ನಾ ಬಾಡುವ ಮೊದಲು, ದೆವ್ವದ ಮುಡಿ ಸೇರುವ ಮೊದಲು. ಎಸೆಯದೆ ತಂದಿರುವೆನು ನಿನ್ನ ಅಹಂಕಾರಿ ಹೂಗಳನ್ನು. ನಗುತ್ತಲೇ ಹೇಳುವೆನು ವರ್ಕೌಟ್ ಆಗಿಲ್ಲ ಇನ್ನು. ದುಃಖದಿ ರಿಟರ್ನ್ ಮಾಡುತ್ತಾ ಸೈಕಲ್ ಗ್ಯಾಪಲ್ಲೇ ಕೇಳಿದೆನು, ಆಲ್ರೆಡಿ ಸಾಲದಲ್ಲಿರುವೆನು ಗೆಳೆಯ, ರೀಫಂಡ್ ಬೇಕಿನ್ನು. ಒಳಗೊಳಗೆ ಕಂಗಾಲಾಗಿರುವನು, ಹಿಂಗಾದರೆ ಹೆಂಗೆ ವ್ಯಾಪಾರವೆಂದು ಅಳುತ್ತಿರುವನು ಹೂ ಮಾರುವವನು.